ಮನ್ಯಾಂದ ಕೆಲಸ ಎಲ್ಲ ಆತ. ಟೈಮ್ ನೋಡಿದ್ರೆ ಐದೂವರೆ ಆಗೈತಿ ಈಗ. ಒಂದು ಸ್ವಲ್ಪ ಐದು ಗಂಟೆಗೆ ಹೋಗ್ಬೇಕಂತ ಮಾಡಿದ್ನಿ, ಪಾಪ ಲೇಟ್ ಆಗಿಬಿಡುತ್ತೆ. ಎಲ್ಲೇ ರಾತ್ರಿ ಹುಡುಗ ಎಲ್ಲ ಅಭ್ಯಾಸ ಮಾಡ್ಕೊಂಡು ಕುಂತಿದ್ನ, ಅವನಿಗೆ ಚಾ ಅದು ಮಾಡ್ಕೊಡ್ಬೇಕಂತೇಳಿ ನಾನು ಹಂಗೆ ಎಚ್ಚರನ ಕುಂತಿದ್ನಿ. ಲಕ್ಷಣ ಆಗಿಲ್ಲ, ಎರಡು ಗಂಟೆಗೆ ಮಕ್ಕೊಂಡೀನಿ. ಮನೆಯಿಂದೆಲ್ಲ ಕೆಲಸ ಮಾಡಿದ್ನಿ. ಮತ್ತು ಅಡುಗೆ ಅಂತೂ ಏನು ಮಾಡಿಲ್ಲ, ಹುಡ್ಗನ ಪೂರ್ತಿ ಕಷ್ಟ ರೊಟ್ಟಿ ಪಲ್ಯ ಮಾಡಿಟ್ಟೇನಿ. ಮತ್ತು ಅವ್ನು ಬಾರಪ್ಪ ಉಣ್ಣಾಕಂತಂದ್ರೆ, ಇಲ್ಲವಾ ನಂದು ಎಕ್ಸಾಮ್ ಐತಿ, ಬಂದು ಊಟ ಮನ್ಯಾಗ ಮಾಡ್ತೇನೆ, ನಾನು ಪೂರ್ತಿ ಕಷ್ಟ ಏನರ ಮಾಡ ಅಂತಂದ. ಅದಕ್ಕೆ ನಾಷ್ಟ ಅಲ್ಲೇ ಹೊರಗೆ ಉಣ್ತೇನಂತಂದ ನಾನು. ಬರುವಾಗ ಒಂದಿಟ್ಟ ಇಸ್ಕೊಂಬರ್ತೇನಂತ. ಮತ್ತೇನು ಎಲ್ಲರೂ ರೊಕ್ಕ ಹಾಕಿರ್ತೇವಲ್ಲ, ಉಳಿತಂದ್ರೆ ಹಂಚ್ಕೊಂಡ ಹಂಚ್ಕೊಂತೇವೆ ಬಿಡು, ಅದ್ರಾಗ ಏನಿಲ್ಲ. ಇವ್ರಿಗೊಂದು ಎಬ್ಬಿಸಿ ಹೇಳಿ ಹೋಗ್ತೇನೆ. ರೀ ರೀ, ಏ ಎದ್ದೇಳ, ಟೈಮ್ ಆಗೈತಿ, ಐದೂವರೆ ಆಗೈತಿ. ನೀನು ಒಂದಿಟ್ಟು ಇದು ಹೊಲದ ಕಡೆಗದು ಹೋಗ್ಬರ್ತೀನಿ ನೋಡು, ಎದ್ದೇಳ ಪಟ್ನ.
ಏನ್ಲೆಪ್ಪ ನಿಂದು, ಮೊಕ್ಕೊನಕೂ ಬಿಡಂಗಿಲ್ಲ ಎಲ್ಲ ಕಡೆ. ಓಕೆ, ನಾನು ತಡಿ, ಎಷ್ಟಾಗ ಟೈಮ?
ಅಯ್ಯೋ ನಿಮ್ಮ ಮಕ್ಕೊಳಕ್ ಕೊಡಂಗಿಲ್ಲ ಅಂತ ಐದೂವರೆ ಆತ್ರಿ, ಎದ್ದೇಳ ಪಟ್ನ. ನಾನು ಲಕ್ಷ್ಮಕ್ಕನವ್ರ ಮನೆಗೆ ಹೋಗ್ತೀನಿ, ಹುಡುಗ ಮತ್ತು ಏಳು ಗಂಟೆಗೆ ಹೋಗ್ತಾನ ಅವ್ನ ಕಾಲೇಜ್ಗೆ. ನಾಷ್ಟ ಅಲ್ಲೇ ಹೊರಗೆ ತಿಂತೇನಿ, ಈಗೇನು ಇಷ್ಟು ಲಘು ಏನು ಮಾಡಕ್ಕೆ ಹೋಗ್ಬೇಡವ, ನಮ್ಮ ಮನೆಗೆ ಬಂದು ಊಟ ಮಾಡ್ತೀನಿ, ಅಲ್ಲಿ ಬರಂಗಿಲ್ಲ ನಾನು ಅಂತಂತಂದಾನ. ಮತ್ತು ನೀ ಬರ್ತೀಯ ಇಲ್ಲ? ನೀವು ನಾಷ್ಟ ಇದು ಲಕ್ಷ್ಮಕ್ಕ ಸಿ ಇದು ಏನದ ಉಪ್ಪಿಟ್ಟು ಮಾಡ್ತೇನಂತಂದಾಳಂತ, ಅಲ್ಲೇ ತೊಗೊಂಬರ್ತಾಳಂತ. ಮತ್ತು ಗಂಡು ಮಕ್ಕಳೆಲ್ಲರೂ ಊಟದ ಟೈಮಿಗೆ ಬರ್ತಾರಂತಲ್ಲ, ಮತ್ತು ನಾಷ್ಟ ಏನು ಹೊರಗೆ ಮಾಡ್ತೀರಾ ಏನು?
ಏನೋ ಮಾರಾಯ ನಿಂದ. ಇಲ್ಲ ಹೋಗು, ನಾವೆಲ್ಲರೂ ಮಾತಾಡ್ಕೊಂಡಿವಿ. ನಾಷ್ಟ ಆ, ಎಲ್ಲ ಇಲ್ಲಿ ನಾವು ಹೋಟೆಲ್ನಾಗನ ಉಂಡ ಆ, ಇದು ಊಟಕ್ಕಷ್ಟ ನಾವು ಅಲ್ಲಿಗೆ ಬರ್ತೀವಿ ತಗೋ, ಹನ್ನೆರಡು ಒಂದು ಗಂಟೆ ಮಟ್ಟ ಹೋಗೋಣ ಅಂತ ಅನ್ಕೊಂಡು ಅಂದಾರ ಗೌಡ್ರ. ಮತ್ತು ಅಷ್ಟೊತ್ತಿಗೆ ಬರ್ತೀವಂತ ನಾವು, ನೀವು ಹೋಗಿರ್ರಿ. ನಾವು ಹೊಲಕ್ಕೆ ಹೋಗಿ ಒಂದಿಟ್ಟು ನೀರು ಗೀರು ಹಾಸಿ ಆಮೇಲೆ ಬೇಕಿದ್ರೆ ನಾವು ಬರ್ತೀವಂತ.
ಹೌದೇನ? ಆಯ್ತು ತಗೋ ಹಂಗಿದ್ರೆ. ಮತ್ತು ನಿನ್ನೆ ರಾತ್ರಿನೂ ನಾವು ಹೋಗ್ಲಿಲ್ಲ, ಈ ಹುಡುಗನ ಸಂಬಂಧ ಒಂದಿಟ್ಟು ಲಘು ಹೋಗ್ಬೇಕಂತಂದ್ರೆ ಹಂಗೆ ನಿದ್ದೆ ಹತ್ತಿ ಬಿಡುತ್ತೆ. ಹೋಗ್ಯಾರ ಹೋಗ್ತೀನಿ ತಗೋ. ಪಾಪ ಲಕ್ಷ್ಮಕ್ಕ ಅವರು ಗಿರ್ಜಿ ಅದೆಲ್ಲ ಬಂದು ಕೂಡ್ಯಾರ, ಏನು ಮಾಡ್ಯಾರ ಅಲ್ಲೇ ಹೋಗ್ತೀನಿ ತಗೋ ನಾನು.
ಆಯ್ತು ತಗೋ, ಹೋಗಂಗಿದ್ರೆ ನೀನು. ಅವನು ಕಮ್ಮಗೆ ಮೊಕ್ಕೊನಕ್ಕೂ ಕೊಡಂಗಿಲ್ಲ ನೋಡತ್ತಾಗ.
ಮೂರಕ್ಕೆ ಎದ್ದೇನಿ, ಮೂರಕ್ಕೆ ಎದ್ದೇನಂತೇಳಿ ಇಷ್ಟೊತ್ತಿಗೆ ಇದೇನಾತ. ಈಗ ನೋಡು ಮೂರುವರೆ ಆಗಾಕ ಬಂದೈತಿ, ಮೂರುವರೆ ಪೌಣೆ ನಾಲ್ಕು ಆಗಾಕ ಬಂದೈತಿ. ಮನೆಯಂದೆಲ್ಲ ಕೆಲಸ ಮುಗ್ಸೇನಿ. ಆತು, ಇನ್ನೇನು ಪಟ್ ಪಟ್ ಒಂದಿಟ್ಟು ಚಹಾ ಕಾಸಿಟ್ಟು, ಆಮೇಲೆ ಒಂದಿಟ್ಟು ಶೀರಾನು ಮಾಡ್ಕೋತೇನೆ. ಉಪ್ಪಿಟ್ಟು ಏನು ಮಾಡ್ಕೊಂಡ್ರೆ ಏನು ಅಷ್ಟೇನು ಒಂದ ಆಗ್ಬಿಡ್ತೈತಿ, ಸರಿ ಆಗಂಗಿಲ್ಲ. ಮತ್ತು ಅಲ್ಲಿ ಬಿಸ್ಲಾಗ ಕುಂತ ಅಡ್ಗೆ ಪಡ್ಗೆ ಮಾಡೋದಿರ್ತೈತಿ. ಪಾಪ ಹುಡುಗರು ಅದು ಬಂದಿರ್ತಾವು, ಆಡ್ಕೊಂಡು ತಿಂತಾರೆ. ಏ ಹುಡುಗರು ಬರಂಗಿಲ್ಲ ಅಂತಂದ್ಲಲ್ಲ, ಮತ್ತು ಏನು ನಾವ ಬಿಸ್ಲಾಗ ಕುಂತ ಒಂದು ಗಂಟೆ ಎರಡು ಗಂಟೆನೇ ಹೊಡಿತೈತಿ ಎಲ್ಲ ಗಂಡು ಮಕ್ಳದ್ದು ಹುಡುಗರ್ದು ಊಟ ಮುಗಿಯೋ ಮಟ್ಟ. ಅಷ್ಟರ ಮಟ್ಟ ಮತ್ತೆ ಉಪವಾಸ ಇರ್ಬೇಕು. ಮಸ್ತ್ ನಂಗೆ ಒಂದಿಟ್ಟು ಶೀರಾ ಉಪ್ಪಿಟ್ಟು ಮಾಡ್ಕೊಂಡ್ಬಿಡ್ತೀನಿ, ಚಲೋ ಆಗ್ತೈತಿ ಹೊಲ್ದಾಗ ಕುಂತು ತಿನ್ನಾಕ.
ಮೊದಲು ಉಪ್ಪಿಟ್ಟ ಮಾಡಿಬಿಟ್ನಿ, ಮತ್ತು ಚಹಾ ಮಾಡಿದ್ನಂದ್ರೆ ಆಗ್ಲಲ್ಲ, ಮತ್ತು ಥರ್ಮಸ್ ಹಾಕಿದ್ರೆ ಭಾಳ ಹೊತ್ತು ಮಟ್ಟ ಬರಂಗಿಲ್ಲ ಬಿಡಂಗಿಲ್ಲ. ಇನ್ನೇನು ಎಲ್ಲರೂ ಹೆಣ್ಮಕ್ಳು ಬಂದಮೇಲೆ ಒಂದೊಂದು ಕಪ್ ಚಹಾ ಕುಡಿದು ಆಮೇಲೆ ಥರ್ಮಸಿಗೆ ಹಾಕ್ಕೊಂಡ್ಬಿಟ್ರೆ ಗರಮ್ಮ ಇರ್ತೈತಿ. ಅತ್ತಿಂದ ಮತ್ತು ಗಂಡು ಮಕ್ಳು ಬಂದ್ರೂ ಬೇಕಿದ್ರೆ ಕುಡಿದ್ರೆ ಕುಡಿಯೋರು ಕುಡ್ಕೋತಾರೆ. ಮೊದಲೇ ಉಪ್ಪಿಟ್ಟದ್ದು ಆತ, ಇನ್ನೇನು ಶಿರಾ ಒಂದು ಮಾಡ್ಬೇಕು, ಮಾಡೇನ ಲಾಸ್ಟಿಗೆ ಚಹಾ ಮಾಡಕ್ಕೆ ಇಟ್ಬಿಡ್ತೇನೆ. ಇವರು ಹೆಣ್ಮಕ್ಳು ಬರ್ತೇನಂತಂದಿದ್ರೆ ಎಲ್ಲ ಐದು ಗಂಟೆಗೆ ಬರ್ತೇನೆ ಅಂದಿದ್ರಲ್ಲ, ಇನ್ನು ಈಗ ನಾಲ್ಕು ಗಂಟೆ ಆಗೈತಿ. ಅವ್ರು ಬರೋ ಮಟ್ಟ ಎಲ್ಲ ಮಾಡ್ಯಾರ ಇಟ್ಕೊಂಡ್ಬಿಡ್ತೇನೆ ಆ ಕಡೆ. ಅಬ್ಬಾ, ಶಿರಾನು ಆತ. ಒಂದಿಟ್ಟು ಮಾಡೋ ಕೈಲಿ ಜಾಸ್ತಿನೇ ಮಾಡೇನಿ, ಯಾಕಂದ್ರೆ ನಮ್ಮ ಹುಡುಗಿಗದು ಇಷ್ಟ ಅಲ್ಲ ಸೀರಾ, ಮನ್ಯಾಗ ಉಣ್ತಾಳೆ. ಒಂದಿಟ್ಟು ಒಂದಿಟ್ಟು ಇಟ್ಟ ಇದನ್ನು ಮಾಡ್ತೆ ಹೋಗ್ತೀನಿ ಸೀರಾ ಉಪ್ಪಿಟ್ಟು. ಮತ್ತು ಅವರು ಹುಡುಗರಿಗೆಲ್ಲರಿಗೆ ಹೋಟೆಲಿಗೆ ಕರ್ಕೊಂಡೋಗಿ ಊಟ ಮಾಡಿಸ್ಕೊಂಡು ಆಮೇಲೆ ನಾವು ಹನ್ನೆರಡು ಗಂಟೆ ಒಂದು ಗಂಟೆಗೆ ಬರ್ತೀನಿ ಅಂತಂದಾರೆ. ಸುಮ್ಮನೆ ಅಲ್ಲಿ ಬಂದ್ರೂ ಕಾಡಿಸ್ಕೊಂತ ಕುಂದಿರ್ತಾರೆ ಬಿಡು, ಅದು ಚಲೋನ ಹೌದು. ಆತು, ಇನ್ನೇನು ಮನೆಗೆ ಮನ್ಯಾಗ ಅವ್ರಿಗೆ ಒಂದಿಟ್ಟು ಇಡೋ ಹಂಗೆ ಇಡ್ತೇನೆ ಸೀರಾ. ಚಹಾಕ್ ಒಂದಿಟ್ಟು ಬಿಡ್ತೇನೆ. ನನಗೂ ಚಹಾ ಕುಡಿಬೇಕಂತ ಅನ್ಸಾಕತೈತಿ. ಇದಕ್ಕೆ ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಗೈತಿ, ಇದಕ್ಕೂ ಸಿವಿನೂ ಕರೆಕ್ಟ್ ಆಗೈತಿ. ಆತೀನಿ ಇಳಿದ್ನಂದ್ರೆ ಇನ್ನೇನು ಡಬ್ಬಿಗಳಿಗೆ ಹಾಕ್ಕೊಂಡ್ಬಿಟ್ರೆ ಮುಗಿದೋತ. ನೋಡ್ತೇನೆ, ಇಲ್ಲಾಂದ್ರೆ ಬೇರೆ ಡಬ್ರಿಗಳಿಗೆ ಹಾಕಿ ಒಂದು ಬಾಯಿ ಮುಚ್ಚಿ ತೊಗೊಂಡು ಹೋಗ್ಬಿಡ್ತೇವೆ ಸುಮ್ಮ. ಮತ್ತೆ ಡಬ್ಬಿಗಳಿಗೆ ಹಾಕೋಣಕ್ಕಿಂತ ಅದೇನು ಸೋರಂಗಿಲ್ಲ ಬಿಡಂಗಿಲ್ಲ. ಚಾ ಕೊಂಡಿಟ್ಟೇನಿ, ಚಾನು ಕುದಿಯಾಕತೈತಿ. ಆತು, ಇನ್ನೇನು ಥರ್ಮಸಿಗೆ ಹಾಕಿ ಆಮೇಲೆ ಅವರು ಪಾಪ ಚಾ ಮಾಡ್ಕೊಂಡು ಕುಡ್ದಿರ್ತಾರ ಇಲ್ಲ ಏನು ಡೈರೆಕ್ಟ್ ಇಲ್ಲೇ ಬಂದಿರ್ತಾರ ಏನು. ಚಾ ಒಂದು ಸ್ವಲ್ಪ ಈಗ ಎಲ್ಲರಿಗೂ ಒಂದೊಂದು ಕಪ್ ಆಗೋ ಹಂಗೆ ಚಾ ತೆಗೆದಿಟ್ಟು ಮಿಕ್ಕಿದೆಲ್ಲ ಥರ್ಮಸಿಗೆ ಹಾಕಿ ಇಟ್ಬಿಡ್ತೇನೆ ಆ ಕಡೆ. ಆತಿನ ಅವ್ರು ಬಂದ್ರಪ್ಪ ಅಂದ್ರೆ ಒಂದೊಂದು ಕಪ್ ಚಾ ಕುಡ್ದವ್ರನ ಇತ್ತಿಗಿಂದ ಬಿಟ್ಬಿಡೋದು. ಥರ್ಮಸ್ ಬ್ಯಾಡ ಬ್ಯಾಡ ಅಂತಿದ್ರು ಇವರು ಪ್ಯಾಟ್ಯಾಗ ತೊಗೊಳೋದು. ಅದ್ರದ್ದೇನು ಕೆಲಸ, ನಾವೇನು ದೊಡ್ಡ ಅಂತ ಪರಿ ಚಾಗಿ ಹಾಕೊಂಡು ಹೋಗೋದ್ರಾಗ ಅಷ್ಟೈತಿ, ಅದನ್ನೇನು ತಗೋತಿದ್ ಬ್ಯಾಡ ಅಂತ ಅನ್ನತ್ತಿದ್ರೆ ಈಗ ನೋಡಿ ಅದ್ರದ್ದು ಎಷ್ಟು ಯೂಸ್ ಆಗಕತ್ತೈತಿ. ಒಂದು ಹೊಲಕ್ಕೆ ಹೋದ್ನಂದ್ರೂ ಅಡ್ಗೆ ಪಡ್ಗೆ ಜಾಸ್ತಿ ಇಲ್ಲಾಂದ್ರೆ ನಾಷ್ಟ ಅದು ಏನಾರ ಮಾಡೋದಿತ್ತಪ್ಪ ಅಂತಂದ್ರೆ ಅಲ್ಲಿ ಕೆಲಸದ ಮೇಲೆ ಅವ್ರಿಗೆಲ್ಲರಿಗೂ ಮಾಡ್ಕೊಂಡು ಮಾಡ್ಕೊಂಡು ಕಟ್ಟಿರ್ತೇನೆ. ಆಮೇಲೆ ಈಗ ನೋಡು ಎಷ್ಟು ಯೂಸ್ ಆಗಕತ್ತೈತಿ, ಎಲ್ಲರೂ ಸೇರಿ ಹೊಂಟೇವಿ. ಈಗ ನೋಡಿ ನಮಗೆ ಚಾಪ ಕುಡಿಯಾಕ ಎಷ್ಟಾಗ್ತೈತಿ. ಇದಕ್ಕೆ ಅಲ್ಲ, ಮತ್ತು ನಾವು ಟ್ರಿಪ್ ಗಿಪ್ ಎಲ್ಲಾರ ಅಡ್ಡಾಡಿದ್ವಪ್ಪ ಅಂದ್ರೆ ಅದ್ರಾಗೂ ತೊಗೊಂಡು ಹೋಗ್ಬೋದು ನಾವು. ಹತ್ತತ್ತು ರೂಪಾಯಿಗೆ ಒಂದು ಚಾಯ್ ಹೇಳ್ತಾರೆ, ಹೋದಲ್ಲಿ ಬಂದಲ್ಲಿ ಇಟ್ಟಿಟ್ಟಿರ್ತೈತಿ, ಕತ್ತಿ ಹುಚ್ಚಾಗಿರ್ತೈತಿ, ಕುಡಿಯೋಕ್ಕಾಗಂಗಿಲ್ಲ ಚೆಲ್ಲಕ್ಕಾಗಂಗಿಲ್ಲ, ಸಂಕಟಕ್ಕೆ ತೊಗೊಂಡು ಕುಡಿತಿರ್ತಾರೆ ಮಂದಿ. ಈ ಥರ ಒಂದು ಥರ್ಮಾಸ್ ತೊಗೊಂಡು ಎಲ್ಲರೂ ಹೋದಲ್ಲಿ ಬಂದಲ್ಲಿ ಭಾಳ ಜನ ಹೋಗ್ತಿರ್ತಾರಲ್ಲ, ಹಿಂಗತಿ ತೊಗೊಂಡು ಹೋಗ್ಬಿಟ್ರೆ ಯಾವ ಟೆನ್ಷನ್ ಇರಂಗಿಲ್ಲ ನೋಡಿ. ಅರ್ಧಕ್ಕರ್ಧ ಚಾಕ ರೊಕ್ಕ ಹಾಳು ಮಾಡ್ತಿರ್ತೀವಿ, ಅದ ಅರ್ಧಕ್ಕರ್ಧ ರೊಕ್ಕ ಉಳಿದು ಬಿಡ್ತೈತಿ. ಯವ್ವ ಲಕ್ಷ್ಮಕ್ಕ, ಏನ ಇದು ಇಷ್ಟು ಮುಂಜಾನೆ ಎಲ್ಲ ಇದೆಲ್ಲ ಮಾಡ್ಕೊಂತ ಕುಂತಿಯಲ್ಲ ಯವ್ವ, ನೀವು ಬರೀ ಉಪ್ಪಿಟ್ಟು ಮಾಡ್ತೀನಿ ಅಂತ ತಂತ ಹೇಳಿದ್ಲವ ಆಕಿ ಗಿರ್ಜಿ. ನೀ ಉಪ್ಪಿಟ್ಟು ಜೊತೆಗೆ ಸೀರಾ ಅದು ಎಲ್ಲ ಮಾಡಾತಿ ಬಿಡವ.
ಅಯ್ಯ ಪಾರಕ್ಕ, ನೀ ಏನು ಅಯ್ಯವ್ವ ನಿನ್ನೆ ಬರ್ತೀನಿ ಅಂದಕ್ಕೆ ಬರಲೇ ಇಲ್ಲ. ಆ, ಮತ್ತೆ ಉಪ್ಪಿಟ ಮಾಡ್ಬೇಕಂತನ್ನ ಅಂದಿದ್ನಿ, ಆಕಿಗೂ ಅದನ್ನ ಹೇಳಿದ್ನಿ. ಆದ್ರೆ ಈಗ ಮುಂಜಾನೆ ಏನು ಅನ್ಸಿತ್ತ ಏನೋ ನನಗೆ, ನಾವೇನು ಅಗ್ಲೆಲ್ಲ ಮಾಡಂಗಿಲ್ಲ ಮಟ್ಟಂಗಿಲ್ಲಲ್ಲ, ಹಿಂಗೆ ಎಲ್ಲಿಗಾರ ಹೋದಲ್ಲಿ ಬಂದಲ್ಲಿ ಅಷ್ಟ. ಹಿಂಗಾಗಿ ಉಪ್ಪಿಟ್ಟು ಜೊತೆಗೆ ಸೀರಾ ಇದ್ರ ತಿಂತೀವಿ, ಆಮೇಲೆ ಎಲ್ಲರೂ ತಿಂತಾರೆ ಇಷ್ಟಪಟ್ಟ. ನಾನೇನು ದಿನ ಎಲ್ಲರಿಗೂ ಮಾಡಿ ತಿನ್ಸೋದ್ರಾಗ ಅಷ್ಟ ಅದೀನಿ. ಆಮೇಲೆ ಓದ್ ಈಗ ಹೊಲ್ದಾಗ ಅದು ಕುಂತು ತಿನ್ನೋವಾಗ ಚಲೋ ಅನಿಸ್ತೈತಲ್ಲ. ಮತ್ತು ಈಗ ಒಂದು ಗಂಟೆ ಮಟ್ಟ ಎಲ್ಲ ಅಡುಗೆ ಆಗೋ ಮಟ್ಟ, ಗಂಡು ಮಕ್ಕಳದು ಹುಡುಗರ್ದು ಊಟ ಆಗೋ ಮಟ್ಟ ನಾವು ಉಪವಾಸ ತಪಾಸ ಬೀಳ್ಬೇಕಲ್ಲ. ಒಂದಿಟ್ಟು ಕಟ್ಟ ಕೈಲೇ ಜಾಸ್ತಿ ಮಾಡ್ಕೊಂಡು ಹೋಗ್ಬಿಟ್ಟಂದ್ರೆ ಒಟ್ಟು ತುಂಬ ತಿಂದು ತಟ್ಟಾಗ್ಬಿಡ್ತೇವೆ ಅನ್ಕೊಂಡು ಮತ್ತು ಸೀರಾನು ಮಾಡಿದ್ನಿ ನೋಡುವ. ಬಾ ಕುಂದು ಬಾ, ತಿಂದು ನೋಡ್ಲೆ ಒಂದಿಟ್ಟ ಹೆಂಗಾಗೈತಿ. ಯವ್ವ ಲಕ್ಷ್ಮಕ್ಕ, ಕರೆನ ನವ ಕರೆನ ನೋಡ, ನಿನಗೇನು ಹೇಳ್ಬೇಕು ಅನ್ನೋದು ಗೊತ್ತಾಗಂಗಿಲ್ಲವ. ಪಾಪ ಒಬ್ಬಕ್ಕೆ ಎದ್ದು ನಾವು ಯಾರು ಸಹಾಯ ಮಾಡಾಕೂ ಬಂದಿಲ್ಲ. ಅಷ್ಟ್ರಾಗ ನಾ ಅವರೆಲ್ಲರೂ ಬಂದಿರ್ತಾರಂತ ಮಾಡಿದ್ನಿ. ಈಕಿ ಗಿರ್ಜಿ ಬಿಡಾಡಿ ಊರ ಇದಕ್ಕೆ ಹೋಗ್ತೀನಿ ಅಂತಂದಿದ್ಲ, ಇನ್ನೂ ಬಂದಿಲ್ಲ ನೋಡು. ಏನು ನೀರು ಗಿರ್ ಬಿಟ್ಟಾನ ಏನ ಅವ್ರ ಕಡೆಗೆ? ಆ, ಇನ್ನೂ ಬಂದಿಲ್ಲ ಈಕಿ. ಎಲ್ಲರೂ ಬಂದಿರ್ತಾರೆ, ನಂದ ಲೇಟ್ ಅನ್ಕೊಂಡು ಬಂದಂದ್ರೆ ಇದೇನ ಯವ್ವ? ಆ, ಎಲ್ಲ ಮಾಡಿ ಯಾರೂ ದಿಕ್ಕಿಲ್ಲ ದೆಸ್ತಿಲ್ಲ, ನೀವು ಒಬ್ಬಕ್ಕೆ ಪಾಪ ಮುಂಜಾನೆ ಎದ್ದು ಮಾಡ್ಕೊಂತ ಕುಂತ್ಬಿಟ್ಟಿದ್ದಿ. ಬ್ಯಾಡ ಬಿಡ ಲಕ್ಷ್ಮಕ್ಕ, ಇದನ್ನೇನು ತಿನ್ನೋದು, ಒಳ್ಳೆ ವಾಸನೆ ಗಮ್ಮಂತ ಮೂಗಿಗೆ ಪಡೆ ಆತೈತಿ. ಉಪ್ಪಿಟ್ಟಿಂದು ಸಿರುತ್ತು ಅಲ್ಲೇ ಹೋಗಿ ಒಮ್ಮೆಗ್ಲೆ ತಿಂದ್ರೆ ಆಯ್ತು ಬಿಡು. ನಾನು ಮನ್ಯಾಗ ರೊಟ್ಟಿ ಪಲ್ಯ ಅದು ಮಾಡಿಟ್ನಿವ, ನನ್ನ ಮಗ ಬರಂಗಿಲ್ಲ ಅಂತಂದ. ಮತ್ತು ಹಿಂಗಾಗಿ ಅದನ್ನಷ್ಟ ಅವನಿಗೆ ಮಧ್ಯಾಹ್ನ ಬಂದು ಮನ್ಯಾಗ ಊಟ ಮಾಡ್ತೀನಿ ಅಂತಂತಂದ. ಮತ್ತು ಇನ್ನೇನು ಲಾಸ್ಟಿಗೆ ಅಲ್ಲಿ ಊಟ ಉಳಿತಪ್ಪ ಅಂದ್ರೆ ಹಂಚ್ಕೊಂಡು ಹಂಚ್ಕೊಂತೇವಲ್ಲ, ಅದನ್ನ ಅವನಿಗೆ ಹಾಕ್ಕೊಟ್ರೆ ಆಯ್ತು ಅಂತೇಳಿ ನಾನು ಆಯ್ತು ತಗೋರಪ್ಪ ಅಂತ ಜಾಸ್ತಿ ಏನು ಅವನಿಗೆ ಒತ್ತಾಯ ಮಾಡಕ್ಕೆ ಹೋಗ್ಲಿಲ್ಲ. ಆ, ಈಗ ಒಂದೇ ಒಂದು ಕಪ್ ಚಹಾ ಕೊಟ್ಬಿಡ ಲಕ್ಷ್ಮಕ್ಕ ನನಗೆ, ಏನು ಹಾಕ್ಬಿಟ್ಟು ಎಲ್ಲ ಥರ್ಮಸಿಗೆ. ಅಯ್ಯ ಅದೇಂಗ ಬಂದು ಉಂಡೋಗ್ತಿದ್ನ, ತೀರ ಬಿಡವ ಕುಂದ್ರ ಚಾ. ಮತ್ತೀಗ ಎಲ್ಲರೂ ಬರ್ತಾರಲ್ಲ ಹೆಣ್ಮಕ್ಳು, ಒಂದೊಂದು ಕಪ್ ಚಹಾ ಕುಡ್ದು ಆಮೇಲೆ ಇದನ್ನ ಮಾಡಿದ್ರೆ ಆತು, ಎಲ್ಲ ಒಯ್ದ್ನಂದ್ರೆ ಆತಂತೇಳಿ ನಾನು ಅರ್ಧ ಚಹಾ ಥರ್ಮಸಿಗೆ ಹಾಕೀನಿ. ನಮ್ಗೆಲ್ಲರಿಗೂ ಒಂದೊಂದು ಕಪ್ ಆಗಂಗೆ ತೆಗೆದಿಟ್ಟೇನಿ ನೋಡಿ ಒಲಿ ಮೇಲೆ, ಕುಂದ್ರ ಹಾಕ್ಕೊಡ್ತೀನಂತೆ. ಅಬ್ಬಬ್ಬಬ್ಬ, ಏನವ ಲಕ್ಷ್ಮಕ್ಕ ಇದೆ, ಬರೀ ಉಪ್ಪಿಟ್ಟು ಚಾ ಮಾಡ್ತೇನೆ ಅಂತ ಕೇಸರಿ ಬಾತು ಮಾಡಿಬಿಟ್ಟಿಯಲ್ಲ. ಬಂದಿಲ್ಲ ನೋಡವ್ವ ಊರ್ ಬಗ್ಗು, ಈಗ ಬಂದಿಲ್ಲ ನೋಡ, ಕೈ ಕಾಲು ಅಳಗಾಡ್ಸ್ಕೊಂತ. ಅಲ್ಲಲ್ಲೇ ನನಗೆ ಏನಂದಿದ್ದಿ ನಿನ್ನೆ, ನಿನ್ನ ಊರ್ ಮುಂಚೆಗೆ ಬಂದು ಕುಂದಿರ್ತೇನಂತಂದಿದ್ದಿ, ಇನ್ನ ನಾ ಬಂದ್ರು ನೀ ಪತ್ತೆ ಇಲ್ಲಲ್ಲೇ ಅವ ಯಾಕ? ಅಯ್ಯಯ್ಯವ್ವ, ನೀರದು ಬಂದಿದ್ದು ಬಿಡಯವ್ವ, ಎಲ್ಲ ತುಂಬಿ ಬರೋ ಮಟ ಇಷ್ಟ ಹಣೆ ಬರ ಆತಂದ ಬರಾತಿದ್ನ. ಮತ್ತು ಇವರಿಬ್ರು ಬರಾಕತ್ತಿದ್ರ, ಜೈ ಜಯಕ್ಕ ಆಮೇಲೆ ಈಕಿ ಜಲ್ಜ, ಹಿಂಗಾಗಿ ಇವ್ರನ್ನೂ ಕರ್ಕೊಂಡು ಬಂದೆ ನೋಡು ಬರೋವಾಗ. ಯವ್ವ ಲಕ್ಷ್ಮಕ್ಕ, ಏನು ರೋಡಿಗೆ ಬರಾಕತ್ತೈತವ ನೀ ಮಾಡೋ ವಾಸನಿ, ಇದು ಉಪ್ಪಿಟ್ಟು ಸಿರುದ್ದು ಅಬ್ಬಾ ಹೊಡ್ತಾ ಹೊಡೆದ್ ಬಿಡೋದು ಬಿಡಯವ್ವ ಹಂಗಿದ್ರೆ. ಹೌದು ಲಕ್ಷ್ಮಕ್ಕ, ಏನು ಒಳ್ಳೆ ಗಮ್ ಅನ್ನಕತ್ತೈತವ, ಮನಿಯೆಲ್ಲ ವಾಸನೆ ಎದ್ಬಿಟ್ಟೈತೆ. ಅಲ್ಲಿ ರೋಡಿಗೆ ಬರಾತೇವೆ, ಆ ಕಮಲಕ್ಕನ ಮನೆ ಕಡೆ ಅಲ್ಲಿ ಮಠ ಬರಾಕತ್ತೈತವ ಸ್ಮೆಲ್. ಇದು ಯಾರಿದು ಇಷ್ಟು ಮುಂಜೆ ಮುಂಜಾನೆ ಈ ನಮ್ನಿ ಗಮಾಡ್ಸಕತ್ತಾರ ಅಂದ್ರೆ ಈ ನಮ್ಮ ಲಕ್ಷ್ಮಕ್ಕನ ಮನೆ ಅಂದವ ಅದ.
ಏ ಯವ್ವ, ಹೌದಯ್ಯವ, ಏನು ಮಾಡೋದು ಆ ಕಡೆ. ನಾನು ಮೂರು ಗಂಟೆಗೆ ಎದ್ದಿದ್ನೆ, ಹಿಂಗಾಗಿ ಮೂರುವರೆ ನಾಲ್ಕು ಗಂಟೆ ಮಟ್ಟ ಎಲ್ಲ ಕೆಲಸ ಮುಗಿಸ್ಕೊಂಡೆ. ಅತ್ತಿಂದ ಉಪ್ಪಿಟ್ಟೊಂದೇ ಏನು ಮಾಡ್ಕೊಂಡು ಹೋಗೋದಂತೇಳಿ, ತಿಂತಾರಂತೇಳಿ, ನಾವೇನು ದಿನ ದಿನ ಮಾಡೋದ್ರಾಗ ಅಷ್ಟ ಐತಂತೇಳಿ ಸೀರಾನು ಮಾಡಿದ್ನಿ ನೋಡವ. ಈಗೆಲ್ಲ ರೆಡಿ ಆಗೈತಿ. ಇದನ್ನ ಡಬ್ಬಿ ಕಟ್ಕೊಳ್ಳೋದಂದ ಥರ್ಮಾಸಿಗೆ ಚಾನು ಹಾಕಿಟ್ಟೇನಿ. ಈಗ ನಮ್ಗೆ ಎಲ್ಲರಿಗೆ ಅಂತೇಳಿ ಒಂದೊಂದು ಕಪ್ ಚಾ ಇಟ್ಟೇನಿ. ಕುಂದಿರ್ರಿ, ಈಗ ಚಾ ಕುಡಿದು ದಾರಿ ಬಿಟ್ಬಿಡೋಣ. ಮತ್ತೆ ತೀರಾ ಲೇಟ್ ಆದ್ನಂದ್ರೆ ಇದನ್ನ ಆಗ್ಬಿಡ್ತೈತೆ ಆ ಕಡೆ. ಚಲೋ ಮಾಡಿದ್ದಿ ನೋಡೋ ಲಕ್ಷ್ಮಕ್ಕ ನೀನು. ಯವ್ವ, ಏನು ಯವ್ವ, ಏನು ಟೈಮ್ ಆದ್ಮೇಲೆ ಬಿಸಿಲು ಇರ್ತೈತೆ ಅನ್ನೋಕಷ್ಟ, ಮುಂಜಾನೆ ಎಂಥ ತಂಡಿರ್ತೈತೆವ, ಚಹಾ ಕುಡಿಯೋ ಮಟನೂ ಸಮಾಧಾನ ಆಗಂಗಿಲ್ಲ ನೋಡೋ ಕಡೆ. ಹೌದಾ ಯವ್ವ, ಈ ತಂಡಿಗೆ ಅರ್ಧ ಎಷ್ಟು ಚಹಾ ಕುಡಿದ್ರೂ ಸಮಾಧಾನ ಆಗಂಗಿಲ್ಲ. ಆದರೆ ಈಗ ಒಂದು ಏಳು ಗಂಟೆ ಮಟ್ಟ ಅಷ್ಟೇ. ಅತ್ತಿಂದ ಮತ್ತೆ ಏನು ಬಿಸಿಲು ಅಂದ್ರೆ ಬಿಸಿಲವ ನೋಡೋಕೆ ತಡಿ ಹೊಲ್ದಾಗ, ಅಯ್ಯೋ ಬ್ಯಾಡದ. ಯವ್ವ ಲಕ್ಷ್ಮಕ್ಕ, ಏನು ಚಾ ಮಾಡಿ ಯವ್ವ, ಹಂಗ ಕುಡಿಯಾಕತ್ರ ಗಂಟ್ಲು ಕೈತಾ ಅನಿಸ್ತೈತೆ ನೋಡವ್ವ ಕರೇನ. ಭಾರಿ ಚಲೋ ಮಾಡಿ ಬಿಡವ. ಹೂನ ಲಕ್ಷ್ಮಕ್ಕ, ಮಸ್ತ್ ಮಾಡಿ. ಆಮೇಲೆ ಎಲೆ ಅಡ್ಕೆ ಇಟ್ಕೊಂಡು ಇಲ್ಲ ಯವ್ವ ಮತ್ತೆ? ಹೂನ ಯವ್ವ, ಎಲೆ ಅಡ್ಕೆ ಅದು ನೆನಪಿ ಇಟ್ ನೆನ್ಪು ಮಾಡಿ ಇಟ್ಕೊಂಡೇನಿ. ಇದು ಒಂದು ಚೀಲದಾಗ ಹಾಕಿಟ್ಟೇನಿ. ನಿನ್ನೆ ಎಲ್ಲ ತೊಗೊಂಬಂದ್ರಲ್ಲ ಮತ್ತು ಸಂತಿ ಎಲ್ಲ ಚೀಲದಾಗ ಹಾಕಿಟ್ಟೇನಿ. ಮ್, ಅಲ್ಲಿ ಹೋಗಿ ಒಂದು ಪ್ಲೇಟ್ನಾಗ ತೆಗೆದು ಇಟ್ಕೊಳಕ್ಕೆ ಬರುತ್ತಂತ. ಪ್ಲೇಟ್ನಾಗ ಹಾಕೊಂಡ್ಬಿಟ್ಟಿವಪ್ಪ ಅಂದ್ರೆ ಏನಾಗ್ತೈತಿ, ಯಾರಿಗೆ ಏನೇನು ಬೇಕಾ ಏನೇನು ಬೇಡ ಅಂತ ತೊಗೊಂಡು ತೊಗೊಂಡು ತಿನ್ನಾಕ ಬರ್ತೈತಿ. ಬಡೆ ಸೊಪ್ಪು ಗಿಡ ಸೊಪ್ಪು ಎಲ್ಲ ತೊಗೊಂಬಂದಾರ ತಗೋ, ಎಲ್ಲ ತೆಗೆದಿಟ್ಟೇನಂತ. ಆಯ್ತು ನಡ್ರಿ, ಪಟ್ ಪಟ್ ಚಹಾ ಕುಡೀರಿ, ಹೋಗೋಣ ಅಂತೀನಿ. ಏ ಯವ್ವ, ಏನಿಲ್ದ ಇದ್ರೂ ನಡಿಬೋದು ಯವ್ವ, ಈ ಚಾನು ಎಲೆ ಅಡಿಕೆ ಇಲ್ಲ ಅಂತಂದ್ರೆ ನಮಗೆ ಕೈ ಕೆಲಸನ ಮುಂದೋಗಂಗಿಲ್ಲ ನೋಡೋ ಕಡೆ. ಹಂಗಾಗ್ತೈತಿ ಬಿಡೆ ಯವ್ವ ಅದ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಈ ವಿಡಿಯೋ ಹೆಂಗೆ ಅನ್ಸುತ್ತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಈಗ ಡೈರೆಕ್ಟ್ ನಾವು ಹೊಲ್ದಾಗ ಏನು ಹೋಗ್ತೇವಲ್ಲ, ಹೊಲ್ದಾಗ ಹೋಗಿ ನಾಷ್ಟ ಮಾಡಿ ಆಮೇಲೆ ಅಡ್ಗಿದು ಸ್ವಲ್ಪ ಅದೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ಳುವಂಥ ವಿಡಿಯೋ ಬರ್ತೈತಿ. I hope ಈ ವಿಡಿಯೋ ಇಷ್ಟ ಆಗೈತಿ ಅಂತ ಅನ್ಕೊತೀನಿ. ಪ್ಲೀಸ್ ಆದಷ್ಟು ಜನ ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಭಾಳ ಜನ ನೋಡಾತ್ತೀರಿ, ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳತ್ತಿಲ್ಲ. ಪ್ಲೀಸ್ ಹಂಗೆ ಮಾಡಬೇಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಕೊಟ್ಟು ಕಮೆಂಟ್ ಮಾಡಿ ಆ, ಹೇಳ್ರಿ ಹೆಂಗೆ ಅನ್ಸಿತ್ತು ವಿಡಿಯೋ, ಹೆಂಗೆ ಅನ್ಸಾತೈತಿ ವಿಡಿಯೋ ಅಂಥೇಳಿ. ಸೊ ನೀವು ಹೇಳಿದ್ರೆ ನನಗೂ ಗೊತ್ತಾಗ್ತೈತಿ, ಇನ್ನೂ ಏನಾದರೂ ಕ್ರಿಯೇಟಿವ್ ಆಗಿ ಮಾಡ್ಬೇಕಂತೇಳಿ ನನಗೂ ಅನಿಸ್ತೈತಿ. ಸೊ ಪ್ಲೀಸ್ ಕಮೆಂಟ್ ಮಾಡಿ ಹೇಳ್ರಿ ವಿಡಿಯೋ ಹೆಂಗೆ ಅನ್ಸಿತ್ತು ಅಂತೇಳಿ. Take care, bye bye.